ಹೌದು ಸರ್ ಒಂದನೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅಥ್ ಮರಾಠಿ ಒಳಗೆ ನನಗ್ ಬೇಯ್ಲು ಟಿಕೆಟ್ ಟಿಕೆಟ್ ಅಂತ ರೀ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗಿನ್ ಟಿಕೆಟ್ ಅವಳೇ ಎರಡು ತಗೊಂಡಿದ್ಲು ಆಮೇಲೆ ಅದ ಯಾರು ನಮ್ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ನ ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರ ಮಾತ್ ಕೇಳಿದೆ ಏ ಇಲ್ಲದ ಅವ್ರದ್ದು ಅವ್ರದ್ದು ಟಿಕೆಟ್ ಗಣಸರಿ ಕೊಟ್ಟು ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಮಾಡ್ಬಾರ್ದ ಮಾತು ನೀನು ಶಾಣೆ ಅದ ಉತ್ತೀ ತಂದಿದ್ದೆ ಏಯ್ ನೀನ್ ಮಾಹಿತಿ ಮಾತಾಡು ನಂಗೆ ಮಾಹಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನ್ ಮಾಹಿತಿ ಮಾತಾಡ್ಬೇಕು ಆಮೇಲೆ ಆ ಉದ್ದ ಕೂತು ಹುಡುಗ ನೀನು ಏ ಊರಿಗೆ ಬರಲಿ ಬಾಳೆ ಕುಂದ್ರಿಗೆ ಬರಲಿ ಅಟ್ ಟಿಕೆಟ್ ಅನುಕ ನಾನು ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಟ್ಟ ತಕ್ಷಣ ಅಲ್ಲಿ ಬಂದು ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸಾರ್ ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದೆ ಇರ್ತಾರೆ ಒಂದು ಇಪ್ಪತ್ತು ಜನ ಒಳಗಡೆ ಹೊಡಿತಾ ಇದ್ದಾರೆ ಎಲ್ಲ ತಲೆ ಹೊಡೆದಿದ್ದಾರೆ ಇಲ್ಲೆಲ್ಲ ಹೊಡೆದಿದ್ದಾರೆ ಆಮೇಲೆ ಜಾಯರ್ ಹೊಡಿತಾ ಇದ್ದಾರೆ ಹಾಂ ನೀನು ಮಾಹಿತಿ ಬಂದ ಅಲ್ಲೇ ಮಾಹಿತಿನ ಸರ್ ಕೇಳಬೇಕಲ್ಲ ನಾ ಹೋಗಿ ಇದೆ ಇದೆಯಲ್ಲ ಸ್ಟೇಷನ್ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಾ ಮರಾಠಿ ಕಲಿಬೇಕು ಮಾಡ್ಬೇಕು ಅಂತ ಸರ್ ಊರ್ ಜನ ಸರ್ ತಪ್ಪು ಮಾಡಿದ್ರೆ ಕೇಳ್ಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಹಾ ಸರ್ ಊರ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡ್ಸ್ವಾಗ ಬರ್ತೀನಿ ಸರ್ ತುಂಬ ತರ ಆದರೂ ಆಗ್ತಿದೆ ಸರ್ ಎಲ್ಲ ಕಡೆ ಹೊಂದಿದ್ದಾರೆ ತಲೆ ತಲೆ ಸರ್ ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಆಗ್ತಿದೀವಿ ಸರ್ ಎಲ್ಲ ತಲೆಗೆಲ್ಲ ಅವರು ಸರ್ ನಾನು ಎಮ್ ಎಲ್ ಸಿ ಮಾಡ್ತೀನಿ ಅವ್ರು ಏನು ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಹೇಳಿದ್ರು ಸರ್ ಕೇಳ್ತಿಲ್ಲ ಹೆಣ್ಣು ಎಲ್ಲ ಹೆಣ್ಮಕ್ಕಳು ಯಾರು ಇಲ್ಲ ಸರ್ ಯಾರು ಬಿಡಿದಿಲ್ಲ ಅವರು ಇಪ್ಪತ್ತು ಜನ ಅವರು ಸರಿ ಅವರೊಂದು ಸಾಗಿಸಿ ಎಲ್ಲ ಸರ್ ಮರಾಠಿ ಕನ್ನಡ ಹಾ ಸರ್ ಅವರು ಇಲ್ಲಿಂದ ಸಿಬಿಟಿಯಿಂದ ಬಿ ಅವ್ರ ಸಣ್ಣ ಬಾಳೆ ಕುಂದ್ರಿ ಇರೀ ಒಂದ್ ಹುಡುಗ ಒಂದ್ ಹುಡುಗಿ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರ ಸಿಬಿಟಿ ಒಳಗೆ ಹತ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಇಲ್ಲ ಅವರು ಹಾ ಸರ್ ನಾನು ಇಲ್ಲೇ ಟಿಕಿಟ್ ಅಂತ ಅವ್ರು ಮರಟಿ ಒಳಗೆ ಎರಡು ಕೊಡೋನ್ ಸರಿ ಮ ಬರಲ್ಲ ಕನ್ನಡ ಇರೋ ನೀನ್ ಮಾತಾಡ್ಬೇಕು ಹಾಂಗ್ ಕೇಳಿದ್ರು ನೋಡಮ್ಮ ಅಮ್ಮ ಹಾ ಮರೇಡಿ ಮಾತಾಡಿಕ ನೀನು ಸರ್ ಹೆಣ್ಮಕ್ಳು ಅವ್ ಪಕ್ಕದ ಹುಡುಗ ಅವ್ನ ಹುಡುಗ ಯಾರ ಜನ ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಅವ್ರಿಬ್ರು ಇದ್ರು ಏ ಅವ್ನ ಊರ್ ಬರ್ಲಿ ಅವ್ನು ಹಾಂಗ್ ಮಾಡ್ತೇನೆ ಹಿಂಗ ಮಾಡ್ತೇನೆ ಮರಾಡಿ ಹೋಗಿ ಮಾತಾಡ್ತಿದ್ರು ಸರ್ ಅವ್ರ ಊರಿಗೆ ಹೋಗ್ ತಕ್ಷಣ ಸರ್ ಮಾದೇ ಹುಕ್ಕಿರಿ ಅಂತೇಳಿ ಮಾದೇ ಹುಕ್ಕಿರಿ ಸರ್ ಅವಾಗ ಇಲ್ಲ ಅಲ್ಲಿಂದ ಎಲ್ಲರೂ ಬಂದ್ರು ಅಲ್ಲಿ ತಿರುಗಿ ಬಂದ್ರಿ ಮುಂದೈತ್ರಿ ಬಗಲ್ಲ ಏ ರಾಣಿಷ ಅನಾಗ ಒಂದ್ ಒಂದ್ ಓಡದ್ರಿ ಇಲ್ಲಿ ಒಂದ್ ಇಲ್ಲಿ ಒಂದು ನಾನು ಊರೆಲ್ಲ ಅಲ್ಲಿ ಅದ ರೋಡ್ ಮ್ಯಾಗ ಸಣ್ಣ ಡ್ರೈವರ್ ನಾ ಇದ್ರೆ ಅಲ್ಲವ ಎಲ್ಲಾರು ನೋಡತಾರ ಆಮೇಲೆ ನನಗ್ರ ಏ ಗಾಡಿ ತೆಗಿ ಗಾಡಿ ತಗಿ ಅಂದ್ರೆ ಎಲ್ಲಾರು ನನಗ ನನಗೆ ಇಲ್ಲಿ ಹೋಗ್ಕೊಟ್ರಿ ಏ ಹೊಡೆದ್ರಿ ನನಗ್ರಿ ಇಲ್ಲಿ ನಾನ್